ಮ್ಯಾಡಿ ವ್ಲಾಗ್ಸ್ ಕನ್ನಡ ಚಾನಲ್ನ ಬಾಲಕ ಫೈಂಡ್ ಔಟ್ ಮಾಡ್ತಾ ಇದ್ದಾನೆ. ಅನ್ಕೊಂಬಿಡೋಣ, ಅನ್ಕೋಬೋದು ಏನು, ಅನ್ಕೊಂಡೇ ಬಿಡೋಣ. ನಿಂಗಿದು ಬೇಕಿತ್ತ ಮಗನೇ, ವಾಪಸ್ಸು ಅಂಟಾಗು. ಜಯ ಆಂಜನೇಯ. ಓಡು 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 ಓಡೋಲೆ. ಈ ಜಾಗದಲ್ಲಿ ಒಂದು ದೊಡ್ಡ ತುಪಾಕಿ ಬಿದ್ದಿದೆ ಅಂತ ಇಲ್ಲಿ ಯಾರಿಗೂ ಕೂಡ ಅದನ್ನು ಲೆಕ್ಕ ಹಾಕೋಕ್ಕಾಗಿಲ್ಲ. ಇದೊಂಥರ ಅಡ್ವೆಂಚರಸ್ ಆಗಿದೆ ಗುರು. ಐದು ಗಂಟೆ ಟೈಮ್ ಬಂದ್ಬಿಟ್ಟು ಗುರು ಮೇಲ್ಗಡೆ ಹೋಗೋಣ. ನಾವು ಇವಾಗ ಐದು ಸುತ್ತಿನ ಕೋಟೆನ ದಾಟ್ಕೊಂಬಂದಿದ್ದೀವಿ. ಐದು ಸುತ್ತನ್ನು ದಾಟ್ಕೊಂಬಂದು ಇವಾಗ ಹೋಗ್ತಾ ಇದ್ದೀವಿ ಆರನೇ ಸುತ್ತಿನ ಕೋಟೆಯ ಕಡೆಗೆ. ನೋಡಿ, ಐದನೇ ಸುತ್ತಿನ ಕೋಟೆಯಲ್ಲಿ ವಾಟರ್ ಟ್ಯಾಂಕು ಚಿಕ್ಕದಿದೆ. ಏನಕ್ಕೆ ಚಿಕ್ಕದಿರ್ಬೋದು ಅಂತ ನೋಡೋಣ, ಗೆಸ್ ಮಾಡಿ. ಇಲ್ಲೂ ಸುತ್ತಲೂ ಗೋಡೆ ಇತ್ತು ಅನ್ಸುತ್ತೆ. ನೋಡಿ, ಇಲ್ಲೂ ಕೂಡ ಸುತ್ತಲೂ ಗೋಡೆ ಇತ್ತು ಗುರು. ಇನ್ನೂ ಕೂಡ ಅದರ ಅವಶೇಷಗಳಿದೆ. ಈ ಗೋಡೆನ ಬೀಳಿಸಿದ್ದಾರೆ ಕಾಲಾನಂತರ. ಆದರೆ ಇಲ್ಲೂ ಕೂಡ ಒಂದು ನೀರಿನ ಟ್ಯಾಂಕರ್ ಇರೋದು. ಏನಕ್ಕೆ ಇಲ್ಲಿ ಇಷ್ಟು ಚಿಕ್ಕದು ಅಂದರೆ, ಇದು ರಾಜ ಮಹಾರಾಜರು ಇರ್ತಾ ಇದ್ದಂಥ ಏರಿಯಾ ಗುರು. ಅವರಿಗೆ ಪ್ರತ್ಯೇಕ ಸ್ವಿಮ್ಮಿಂಗ್ ಪೂಲ್ಗಳು ಬೇಕಲ್ಲ, ಅದಕ್ಕೆ ಕಟ್ಕೊಂಡಿರೋದು. ಇದು ರಾಜನಿಗೆ, ಅದು ರಾಣಿಗೆ ಅಂತ ಅನ್ಕೋಬೋದು ನಾವು ಇವಾಗ. ಆರನೇ ಸುತ್ತಿನ ಕೋಟೆ ಕಡೆಗೆ ನಮ್ಮ ಪ್ರಯಾಣ. ಬನ್ನಿ. ಇನ್ನು ಆ ಕಡೆ ಏನಿದೆಯಲ್ಲ ಅದೆಲ್ಲವೂ ಕೂಡ ವಾಚ್ ಟವರು. ಅಲ್ಲಿ ನಿಂತ್ಕೊಂಡು ಸೈನಿಕರು ವಾಚ್ ಮಾಡ್ತಾಯಿದ್ರು. ಇಡೀ ಕೊಪ್ಪಳ ಕಾಣಿಸುತ್ತೆ ಇವಾಗಿನ ಟೈಮಲ್ಲಿ. ಅಂದರೆ ಆಗಿನ ಟೈಮಲ್ಲಿ ಸುಮಾರು ಏನಿಲ್ಲ ಅಂದ್ರೂ ಒಂದು ಇಪ್ಪತ್ತರಿಂದ ಮೂವತ್ತು ಕಿಲೋಮೀಟ್ರ್ ಕಾಣಿಸ್ತಾ ಇತ್ತು ಗುರು. ಇಪ್ಪತ್ತರಿಂದ ಮೂವತ್ತು ಕಿಲೋಮೀಟ್ರ್ ಅವರು ವೀಕ್ಷಣೆಯನ್ನು ಮಾಡ್ತಾಯಿದ್ರು. ಅಲ್ಲಿವರೆಗೂ ಕೂಡ ಕಣ್ಣುಗಾವಲನ್ನು ಇಟ್ಕೊಂಡಿದ್ದಂತಹ ಕೋಟೆ ಇದು. ಕೋಟೆ ಕಂಪ್ಲೀಟ್ ಆಯಿತು. ಏಳು ಸುತ್ತಿನ ಕೋಟೆ ಅಂತ ಅಂದ್ಕೊಂಡಿದ್ವಿ ನಾವು. ಇವಾಗ ನಾವು ಕೊನೆಗೆ ಲಾಸ್ಟಲ್ಲಿ ಎಂಡಲ್ಲಿರೋದ್ರಿಂದ ನೋಡಿ, ಅದು ವಾಚ್ ಟವರ್ ಅಂತ ಹೇಳಿದ್ನಲ್ಲ ಆಗಲೇ. ನೋಡಿ, ಇದು ನೋಡಿ, ಅದು ವಾಚ್ ಟವರ್, ಅಲ್ಲಿ ನಿಂತ್ಕೊಂಡು ಕಾವಲನ್ನ ಕಾಯ್ತಾಯಿದ್ರು. ಇವಾಗ ಆರನೇ ಸುತ್ತಿನ ಕೋಟೆಗೇ ನಮ್ಮ ಒಂದು ಜರ್ನಿ ಎಂಡ್ ಆಗ್ತಾಯಿದೆ. ನಾವು ಏಳು ಸುತ್ತಿನ ಕೋಟೆ ಅಂದ್ಕೊಂಡ್ವಿ, ಆದರೆ ಇಲ್ಲಿರೋದು ಬರೀ ಆರು ಸುತ್ತಿನ ಕೋಟೆಗಳು ಮಾತ್ರ. ಹೀಗಾಗಿ ಇಲ್ಲಿಗೆ ನಮ್ಮ ಜರ್ನಿ ಎಂಡ್ ಆಗ್ತಾಯಿದೆ. ಏಳನೇ ಸುತ್ತಿನ ಕೋಟೆ ಮೋಸ್ಟ್ಲಿ ಬಿದ್ದೋಗಿರ್ಬೋದು. ಸ್ಟಾರ್ಟಿಂಗಲ್ಲಿ ಗೇಟ್ ಇತ್ತಲ್ಲ, ಆ ಗೇಟ್ ಹತ್ರ ಏಳನೇ ಸುತ್ತಿನ ಕೋಟೆ ಇದ್ದಿರ್ಬೋದು ಅಂತ ನನ್ನ ಊಹೆ ಇರ್ಬೋದಲ್ಲ ಆ ರೀತಿನೂ. ಕೋಟೆಯ ಒಂದು ಟ್ರೆಕ್ಕಿಂಗ್ ಎಲ್ಲ ಮುಗೀತು ಗುರು. ಟ್ರೆಕ್ಕಿಂಗ್ನ ಎಂಡ್ ಪಾಯಿಂಟಲ್ಲಿ ಇದ್ದೀನಿ ನಾನು ಇವಾಗ. ಇವಾಗ ಗಂಟೆ ಬಂದ್ಬಿಟ್ಟು ಸುಮಾರು ಆರು ಗಂಟೆ ಆಗ್ತಾಯಿದೆ. ಈ ಒಂದು ಕೋಟೆಗೆ ಮತ್ತು ಮುಂಡ್ರಿಗಿ ಭೀಮರಾವ್ ಅವ್ರಿಗೆ ಏನು ಸಂಬಂಧ ಇತ್ತು ಅಂತ ಹೇಳ್ತೀನಿ ಬನ್ನಿ. ಮತ್ತು ನಾನು ಲಾಗನ ಸ್ಟಾರ್ಟ್ ಮಾಡಬೇಕಾದ್ರೆ ಹೇಳಿದೆ, ಈ ಒಂದು ಕೋಟೆಗೂ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರಿಗೂ ತುಂಬಾ ಅವಿನಾಭಾವ ಸಂಬಂಧ ಇದೆ ಅಂತ ಹೇಳ್ಬಿಟ್ಟು. ಯಾವ ರೀತಿ ಈ ಕೋಟೆಯ ಮತ್ತು ಸ್ವಾತಂತ್ರ್ಯ ಹೋರಾಟಗಾರರ ಸಂಬಂಧಗಳ ಬಗ್ಗೆ ಮಾತನಾಡಬೇಕಾದ್ರೆ ಮೊದಲಿಗೆ ನಮಗೆ ನೆನಪಾಗೋದು ವೀರಪ್ಪ ದೇಸಾಯಿ ಅಂತ ಅಪ್ರತಿಮ ಹೋರಾಟಗಾರ. ಬ್ರಿಟಿಷರನ್ನು ಎಲ್ಲೂ ಕೂಡ ಮಲ್ಗೋದಕ್ಕೆ ಮತ್ತು ಅವರು ಈ ರೀತಿ ಬೇರೆ ಕಡೆ ನೋಡೋದಕ್ಕೂ ಕೂಡ ಬಿಡದೇ ಇರೋ ರೀತಿಯಲ್ಲಿ ಕಾಡದಂತಹ ಒಬ್ಬ ಹೋರಾಟಗಾರ ಅದು ವೀರಪ್ಪ ದೇಸಾಯಿ ಅವರು. ಅವರು ಈ ಕೋಟೆಯ ಒಳಗಡೆನೆ ಬಚ್ಚಿಟ್ಕೊಂಡಿರ್ತಾರೆ. ಈ ಕೋಟೆಯ ಒಳಗಡೆನೆ ಬಚ್ಚಿಟ್ಕೊಂಡಿರ್ತಾರೆ. ಯಾವ ಕಾರಣಕ್ಕೆ ಅಂತಂದರೆ, ನಾನು ನಿಮ್ಗೆ ಇವಾಗ ತೋರಿಸಿದೆ ಏಳು ಸುತ್ತಿನ ಕೋಟೆ. ಕೋಟೆಯನ್ನು ಕೋಟೆಯ ಬಾಗಿಲುಗಳನ್ನು ದಾಟಿ ಏಳು ಕೋ ಏಳು ಸುತ್ತಿನ ಕೋಟೆಯನ್ನು ದಾಟಿ ಮೇಲ್ಗಡೆ ಇಲ್ಲಿವರೆಗೂ ಬರೋದಕ್ಕೆ ಯಾವ ಒಬ್ಬ ರಾಜಮನೆತನದಿಂದಲೂ ಅದು ಅಸಾಧ್ಯವಾಗಿದ್ದಂಥ ಕೆಲಸ. ಹೀಗಾಗಿನೇ ಎಲ್ಲ ಸ್ವತಂತ್ರ ಹೋರಾಟಗಾರರು ಈ ಕೋಟೆಯನ್ನೇ ಆಯ್ದುಕೊಳ್ತಾ ಇದ್ರು. ಈ ಭಾಗದ ಬಹುತೇಕ ಸ್ವಾತಂತ್ರ್ಯ ಹೋರಾಟಗಾರರು ಅವರು ಅಡಿಗೆ ಇಟ್ಕೊಳ್ಳೋದಕ್ಕೆ ಬಳಸಿದಂತಹ ಕೋಟೆ ಇದು, ಕೊಪ್ಪಳದ ಕೋಟೆ. ಇಲ್ಲಿ ಬಂದು ವೀರಪ್ಪ ದೇಸಾಯಿ ಅವರು ಅಡಗಿಕೊಳ್ತಾರೆ. ಅಂದರೆ ಇಲ್ಲಿ ಇದ್ಕೊಂಡೇ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಕೆಲವೊಂದಿಷ್ಟು ಪ್ಲ್ಯಾನಿಂಗ್ಸನ್ನು ಮಾಡ್ತಾರೆ. ಮುಂದೆ ಯಾವ ರೀತಿ ಬ್ರಿಟಿಷರ ಮೇಲೆ ದಾಳಿ ಮಾಡಬೇಕು ಈ ರೀತಿ ಪ್ಲ್ಯಾನಿಂಗ್ಸನ್ನು ಮಾಡ್ತಾರೆ. ಆಮೇಲೆ ವೀರಪ್ಪ ದೇಸಾಯಿ ಅವರು ಇಲ್ಲಿದ್ದಾರೆ ಅಂತ ಬ್ರಿಟಿಷರಿಗೆ ಗೊತ್ತಾಗುತ್ತೆ. ಬ್ರಿಟಿಷರಿಗೆ ಗೊತ್ತಾಗುತ್ತೆ. ಗೊತ್ತಾದ ಮೇಲೆ ವೀರಪ್ಪ ದೇಸಾಯಿ ಅವರು ಈ ಒಂದು ಕೋಟೆನ ಬಿಟ್ಟು ಇಲ್ಲಿಂದ ಪಲಾಯನ ಮಾಡ್ತಾರೆ, ಅಂದರೆ ಓಡೋಗ್ತಾರೆ ಇಲ್ಲಿಂದ. ಯುದ್ಧ ಸ್ಟಾರ್ಟ್ ಆಗುತ್ತೆ, ಬ್ರಿಟಿಷರು ಇವ್ರ ಮೇಲೆ ದಾಳಿ ಮಾಡ್ತಾರೆ. ವೀರಪ್ಪ ದೇಸಾಯಿ ಅವರ ಪುಟ್ಟ ಸೈನ್ಯ ಬ್ರಿಟಿಷ್ ಕಂಪನಿಯ ಸೈನ್ಯದ ಮುಂದೆ ತಬ್ಬಿಬ್ಬಾಗುತ್ತೆ, ನೆಲ ಕಚ್ಚಿಬಿಡುತ್ತೆ. ಹೀಗಾಗಿ ವೀರಪ್ಪ ದೇಸಾಯಿ ಅವರು ಅಟ್ಲೀಸ್ಟ್ ಪ್ರಾಣನಾದರೂ ಉಳಿಸ್ಕೊಳ್ಳೋಣ, ಪ್ರಾಣ ಉಳಿದ್ರೆ ಮತ್ತೆ ನಾವು ಅವ್ರ ಮೇಲೆ ದಾಳಿ ಮಾಡ್ಬೋದು, ಬ್ರಿಟಿಷರನ್ನು ಭಾರತವನ್ನು ಬಿಟ್ಟು ಓಡಿಸ್ಬೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡಿ ಈ ಒಂದು ಕೋಟೆನ ಬಿಟ್ಟು ಓಡೋಗ್ತಾರೆ. ಮುಂದೆ ವೀರಪ್ಪ ದೇಸಾಯಿ ಅವರನ್ನು ಬ್ರಿಟಿಷರು ಅಟ್ಟಿಸ್ಕೊಂಡೋಗಿ ಪಕ್ಕದ ಯಾವುದೋ ಊರಲ್ಲಿ ಅವರನ್ನು ಸಂಹಾರ ಮಾಡಿದ್ರು ಅಂತ ಸ್ಟೋರಿಗಳು ಇಲ್ಲಿನ ಕತೆಗಳು ಹೇಳುವಂಥ ಮಾತು.
ಮತ್ತು ಈ ಒಂದು ಕೋಟೆಗೂ ಮತ್ತು ಮುಂಡರಗಿ ಭೀಮರಾಯ್ ಅವರಿಗೂ ಇರುವಂಥ ಸಂಬಂಧ, ಮತ್ತು ಮುಂಡರಗಿ ಭೀಮರಾಯ್ ಅವರ ಜೊತೆ ಇದ್ದಂತಹ ಕೆಂಚನಗೌಡ ಅಂತ ಹೇಳ್ಬಿಟ್ಟು ಅವರಿಗೆ ಇರುವಂಥ ಸಂಬಂಧದ ಬಗ್ಗೆ ಮಾತಾಡೋಣ. ಮುಂಡರಗಿ ಭೀಮರಾಯ್ ಮುಂಡರಗಿ ಭೀಮರಾವ್ ಅಂತ ಅಂದಾಗ ನಮ್ಮ ಮೈಯೆಲ್ಲ ರೋಮಾಂಚನ ಆಗಬೇಕು, ಕೈ ಮೇಲಿದ್ದಂತಹ ರೋಮಗಳು ಎದ್ದು ನಿಂತ್ಕೋಬೇಕು. ಅಂತಹ ಅಪ್ರತಿಮ ಹೋರಾಟಗಾರ ಮುಂಡರಗಿ ಭೀಮರಾಯ. ಬ್ರಿಟಿಷರ ಅಧೀನದಲ್ಲೇ ಕೆಲಸ ಮಾಡ್ತಾ ಇರ್ತಾನೆ, ಬ್ರಿಟಿಷರಲ್ಲೇ ಮಾಮಲೆದಾರನಾಗಿ ಕೆಲಸ ಮಾಡ್ತಾ ಇರ್ತಾನೆ. ಒಂದು ಭಾಗದ ಲೆಕ್ಕಪತ್ರಗಳನ್ನು ನೋಡಿಕೊಳ್ಳುವಂಥ ಲೆಕ್ಕಿಗನಾಗಿ, ಗುಮಾಸ್ತನಾಗಿ ಕೆಲಸ ಮಾಡ್ತಾ ಇದ್ದಂತಹ ವ್ಯಕ್ತಿ ಮುಂಡರಗಿ ಭೀಮರಾವ್ ಅವರು. ಅವರ ಒಂದು ಹೋರಾಟ ಈ ಈ ಜನಗಳಿಗೆ ಅರ್ಥ ಆಗ್ಲಿಲ್ವೇನೋ ಅಷ್ಟರ ಮಟ್ಟಿಗೆ ಅಷ್ಟು ದೊಡ್ಡ ಹೋರಾಟ ಅವರು ಬ್ರಿಟಿಷರ ವಿರುದ್ಧ ಮಾಡಿದ್ದು. ಬ್ರಿಟಿಷರೊಟ್ಟಿಗೇನೆ ಕೆಲಸ ಮಾಡಿಕೊಂಡು ಬ್ರಿಟಿಷರ ಮೇಲೇ ಒಂದು ಯಾವ ರೀತಿ ಆಕ್ರಮಣ ಮಾಡಬೇಕು, ಬ್ರಿಟಿಷರನ್ನು ಯಾವ ಕಾರಣಗಳನ್ನು ಇಟ್ಕೊಂಡು ಭಾರತವನ್ನು ಬಿಟ್ಟು ಓಡಿಸ್ಬೇಕು ಅನ್ನುವಂತಹ ಎಲ್ಲ ಪ್ಲ್ಯಾನಿಂಗ್ಗಳನ್ನು ಮಾಡ್ಕೋತಾನೆ. ಮುಂದೆ ಒಂದು ದಿವಸ ಬ್ರಿಟಿಷರಿಗೂ ಮತ್ತು ಭೀಮರಾವ್ ಅವರಿಗೂ ಕೂಡ ಜಗಳ ಆಗುತ್ತೆ. ಅಂದರೆ ಮನಸ್ತಾಪಗಳು ಉಂಟಾಗುತ್ತೆ. ನೀನು ಸರಿಯಾಗಿ ಕೆಲಸ ಮಾಡ್ತಾಯಿಲ್ಲ, ನಮ್ಮ ಜೊತೆಗೆ ಕೆಲಸ ಮಾಡಿಕೊಂಡು ನಮಗೆ ನೀನು ದ್ರೋಹ ಮಾಡ್ತಾ ಇದ್ದೀಯ ಅಂತ ಬ್ರಿಟಿಷರಿಗೆ ಗೊತ್ತಾಗುತ್ತೆ. ಇರ್ತಾರಲ್ಲ ಗುರು, ಅವತ್ತಿಗೂ ಇದ್ದರು ಇವತ್ತಿಗೂ ಕೂಡ ಇದ್ದಾರೆ, ಜೊತೆಗಿದ್ದವರೇ ನಮ್ಮ ನಮ್ಮನ್ನು ತುಳಿಯೋದು, ಜೊತೆಗಿದ್ದವರೇ ನಮ್ಮನ್ನು ಬೇರೆಯವ್ರ ಮುಂದೆ ಚಿಕ್ಕವರನ್ನಾಗಿ ಕಾಣುವಂತೆ ಮಾಡೋದು ಅಂತ. ಆ ಟೈಮಲ್ಲೂ ಭೀಮರಾವ್ ಅವ್ರ ಜೊತೆಗಿದ್ದಂಥ ಕೆಲವೊಂದಿಷ್ಟು ಜನ ಬ್ರಿಟಿಷರಿಗೆ ಹಾಕ್ಕೊಡ್ತಾರೆ. ಅಂದರೆ ಬ್ರಿಟಿಷರ ಮುಂದೆ ಹೋಗಿ ಭೀಮರಾವ್ ಅವರು ಸ್ವಾತಂತ್ರ್ಯ ಹೋರಾಟಗಾರಕ್ಕೆ ಏನೇನು ಬೇಕು ಎಲ್ಲ ಚಟುವಟಿಕೆಗಳನ್ನು ಮಾಡ್ಕೋತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಬ್ರಿಟಿಷರ ಹತ್ರ ಹೇಳ್ತಾರೆ. ಈ ವಿಷಯನ ತಿಳಿದಂಥ ಬ್ರಿಟಿಷರು ಮುಂಡರಗಿ ಭೀಮರಾವ್ ಅವ್ರಿಗೆ ಕೆಲಸನ ಬಿಡಿಸ್ತಾರೆ. ಕೆಲಸ ಬಿಟ್ಟಂಥ ಮುಂಡರಗಿ ಭೀಮರಾವ್ ಅವರು ತಮ್ಮ ಜೀವನದ ಸಂಪೂರ್ಣ ಸಮಯವನ್ನು ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಮುಡಿಪಾಗಿಡ್ತಾರೆ. ಸುಮಾರು ಕಡೆ ಬ್ರಿಟಿಷರ ಮೇಲೆ ದಾಳಿ ಮಾಡ್ತಾರೆ, ಸುಮಾರು ಕಡೆ ಬ್ರಿಟಿಷರ ಕೈಗೆ ಸಿಗದೇ ಇರೋ ರೀತಿ ಓಡಾಡ್ತಾ ಇರ್ತಾರೆ ತಪ್ಪಿಸ್ಕೊಂಡು. ಎಷ್ಟೋ ಸಾರಿ ಬ್ರಿಟಿಷರ ಪೊಲೀಸ್ ಠಾಣೆಗಳ ಮೇಲೆ ದಾಳಿ ಮಾಡಿಬಿಟ್ಟು ಅಲ್ಲಿದ್ದಂತಹ ಆಯುಧಗಳನ್ನು ತೆಗೆದುಕೊಂಡು ಬಂದಿರ್ತಾರೆ. ಈ ರೀತಿ ಆಯುಧಗಳನ್ನು ತೆಗೆದುಕೊಂಡು ಬಂದು ತಮ್ಮದೇ ಆಗಿದ್ದಂತಹ ಗುಂಪನ್ನು ಕಟ್ತಾರೆ. ಸ್ವಾತಂತ್ರ್ಯ ಹೋರಾಟಕ್ಕೆ ಯಾರು ರೆಡಿ ಇದ್ದೀರಾ ಬನ್ನಿ ಅಂತಂದಾಗ ಕೆಲವೊಂದಿಷ್ಟು ಜನ ಮುಂಡರಗಿ ಭೀಮರಾವ್ರವರ ಮಾತಿಗೆ ಬೆಲೆ ಕೊಟ್ಟು ಸ್ವಾತಂತ್ರ್ಯ ಹೋರಾಟಕ್ಕೆ ಕಟ್ಟು ಬಿದ್ದು ಮುಂಡರಗಿ ಭೀಮರಾವ್ ಅವರನ್ನು ಬೆನ್ನತ್ತಿ ಬರ್ತಾರೆ. ಎಲ್ಲ ಕಡೆ ಆಗಿರುತ್ತೆ, ಬ್ರಿಟಿಷರು ಎಲ್ಲ ಕಡೆ ಫೈಂಡ್ ಔಟ್ ಮಾಡಿರ್ತಾರೆ, ಭೀಮರಾವ್ ಅವರು ಅಲ್ಲಿದ್ದಾರೆ ಇಲ್ಲಿದ್ದಾರೆ ಅಂತ ಹೇಳ್ಬಿಟ್ಟು. ನಾನು ಇನ್ನೆಲ್ಲಾದರೂ ಇದ್ದರೆ ಸಿಕ್ಕಾಕೋತೀನಿ ಬ್ರಿಟಿಷರ ಕೈಯಲ್ಲಿ ಅಂತ ಹೇಳ್ಬಿಟ್ಟು ಮುಂಡರಗಿ ಭೀಮರಾವ್ ಅವರು ಕೊಪ್ಪಳದ ಕೋಟೆಗೆ ಬರ್ತಾರೆ. ಕೊಪ್ಪಳದ ಕೋಟೆಯ ಮೇಲ್ಗಡೆ ಬಂದು ಕೂತ್ಕೊಬಿಡ್ತಾರೆ. ಅತ್ಯಂತ ಪ್ರಶಸ್ತವಾಗಿರುವಂಥ ಸ್ಥಳ, ಯಾರಾದರೂ ಸ್ವಾತಂತ್ರ್ಯ ಹೋರಾಟಗಾರರು ಇಲ್ಲಿ ಬಂದು ಕೂತ್ಕೊಳ್ಳೋದಕ್ಕೆ.
ಇದನ್ನೆಲ್ಲವನ್ನು ಕಣ್ಣಾರೆ ನೋಡ್ತಾ ಇದ್ದಂತಹ ಕೆಂಚನಗೌಡ ಅವರು ಮುಂಡರಗಿ ಭೀಮರಾವ್ ಅವರನ್ನ ಬೆನ್ನು ಹತ್ತುತ್ತಾರೆ. ಸ್ವಾತಂತ್ರ್ಯವನ್ನು ಕೊಡಿಸೇ ತೀರ್ತೀನಿ, ಭಾರತಕ್ಕೆ ಸ್ವಾತಂತ್ರ್ಯವನ್ನು ತಂದು ಕೊಟ್ಟೇ ಕೊಡ್ತೀನಿ ಅಂತ ಬೆನ್ನು ಹತ್ತಿಯೇ ಬಿಡ್ತಾರೆ. ಈ ರೀತಿ ಒಬ್ಬ ಬಲಿಷ್ಠವಾಗಿರುವಂಥ ವ್ಯಕ್ತಿಯ ಒಂದು ಸಹಾಯ ಸಿಕ್ಕಾಗ ಮುಂಡರಗಿ ಭೀಮರಾವ್ ಅವ್ರಿಗೆ ಇನ್ನೊಂದು ಬಲ ಬಂದಂಗಾಗತ್ತೆ. ಒಂದು ಕೈಯಲ್ಲಿದ್ದಂಥ ಬಲ ಎರಡು ಕೈಯಲ್ಲಿ ಬಂದರೆ ಹೇಗಾಗತ್ತೆ? ಆ ರೀತಿ ಬಲ ಬಂದಂತಾಗತ್ತೆ. ಮುಂಡರಗಿ ಭೀಮರಾವ್ ಅವರು ಕೊಪ್ಪಳದ ಕೋಟೆಯನ್ನು ಆವರಿಸ್ಕೊಳ್ತಾರೆ. ಕೊಪ್ಪಳದ ಕೋಟೆಯಲ್ಲಿ ಇದ್ಕೊಂಡೇ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಏನೇನು ಬೇಕಾಗಿತ್ತು ಹೋರಾಟಕ್ಕೆ ಎಲ್ಲವನ್ನೂ ಕೂಡ ರೆಡಿ ಮಾಡ್ಕೋತಾ ಇರ್ತಾರೆ. ಆ ಟೈಮಲ್ಲಿ ಈ ಕೊಪ್ಪಳದ ಕೋಟೆ ಹೈದರಾಬಾದನ ನವಾಬರ ಆಳ್ವಿಕೆಗೆ ಒಳಪಡ್ತಾ ಇರುತ್ತೆ. ಏನು ಗುರು ಬ್ರಿಟಿಷರಿದ್ರು ಅಂತ ಹೇಳ್ತೀಯಾ, ಹೈದರಾಬಾದ್ ನವಾರ ನವಾಬರ ಆಳ್ವಿಕೆಗೆ ಒಳಪಡ್ತಾ ಇತ್ತು ಅಂತ ಹೇಳ್ತೀಯಾ ಅಂತಂದರೆ, ಹೌದು, ನಿಜವಾಗ್ಲೂ ಇದು ಹೈದರಾಬಾದ್ ನವಾಬರ ಒಂದು ಆಳ್ವಿಕೆಯ ಅಧೀನದಲ್ಲಿತ್ತು. ಹೇಗೆ ಅಂತಂದರೆ, ಬ್ರಿಟಿಷರು ಭಾರತಕ್ಕೆ ಕಾಲಿಟ್ಟಾಗ ಎಲ್ಲ ರಾಜಮನೆತನಗಳನ್ನು ಕೂಡ ಕಸ್ಕೋತಾರೆ, ಅವರು ತಮ್ಮ ಅಧೀನದಲ್ಲಿ ಇಟ್ಕೋತಾರೆ, ಎಲ್ಲ ರಾಜರನ್ನು ಕೂಡ ತೆರವುಗೊಳಿಸ್ತಾರೆ. ಆದರೆ ಹೈದರಾಬಾದಿನ ನವಾಬರು ಏನು ಮಾಡ್ತಾರೆ ಅಂದರೆ, ಬ್ರಿಟಿಷರ ವಿರುದ್ಧ ಯಾರ್ಯಾರು ಮಾತಾಡ್ತಾರೋ, ಬ್ರಿಟಿಷರನ್ನು ವಿರೋಧವಾಗಿ ಯಾರ್ಯಾರು ಚಳುವಳಿ ಮಾಡ್ತಾರೋ, ದಂಗೆ ಹೇಳ್ತಾರೋ ಅವರನ್ನು ಸಂಹಾರ ಮಾಡ್ತಾ ಬರ್ತಾರೆ. ಈ ರೀತಿ ನೋಡಿದಂತಹ ಬ್ರಿಟಿಷ್ ಸರ್ಕಾರ, ಹೌದು ಇವರು ನಮ್ಮ ಪರವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಇವರಿಗೆ ಯಾವುದೇ ರೀತಿಯಾಗಿರುವಂಥ ತೊಂದರೆಗಳನ್ನು ಮಾಡೋದು ಬೇಡ, ಅವರಿಗೆ ಬೇಕಾಗಿರುವಂಥ ಅನುಕೂಲಗಳನ್ನು ಮಾಡಿಕೊಡೋಣ, ಇವರು ನಮಗಾಗಿ ಕೆಲಸ ಮಾಡ್ತಾರೆ ಮುಂದೇನು ಕೂಡ ಅಂತ ಹೇಳ್ಬಿಟ್ಟು ಹೈದರಾಬಾದ್ ನವಾಬರಿಗೆ ಬೇಕಾಗಿರುವಂಥ ಎಲ್ಲ ವ್ಯವಸ್ಥೆಗಳನ್ನು ಕೂಡ ಮಾಡಿಕೊಡ್ತಾ ಬರ್ತಾರೆ. ಅದಕ್ಕೆ ಇದು ಕೂಡ ಹೈದರಾಬಾದ್ ಕರ್ನಾಟಕ ಅಂತ ಕರೆಸ್ಕೊಂಡಿದ್ದು. ಆ ಟೈಮಲ್ಲಿ ಹೈದರಾಬಾದ್ ನವಾಬರು ಆಳ್ತಾ ಇದ್ರು ಅನ್ನೋ ಕಾರಣಕ್ಕೆ, ಹೈದರಾಬಾದ್ ಕರ್ನಾಟಕಕ್ಕೆ ಒಳಪಟ್ಟಿತ್ತು ಅನ್ನೋ ಕಾರಣಕ್ಕೆ ಇದನ್ನು ಕಲ್ಯಾಣ ಕರ್ನಾಟಕದಲ್ಲಿ ಸೇರ್ಪಡೆ ಮಾಡಿರೋದು ಇವತ್ತು. ಈ ರೀತಿ ಹೈದರಾಬಾದ್ ನವಾಬರ ಆಳ್ವಿಕೆಯಲ್ಲಿದ್ದಂತಹ ಈ ಕೋಟೆಯ ಮೇಲ್ಗಡೆ ಮುಂಡರಗಿ ಭೀಮರಾವ್ ಅವರು, ಕೆಂಚನಗೌಡ ಅವರು ಇಬ್ಬರು ಸೇರ್ಬಿಟ್ಟು ಒಂದು ಸೈನ್ಯವನ್ನು ಕಟ್ಕೊಂಡು ಬ್ರಿಟಿಷರ ಮೇಲೆ ದಾಳಿ ಮಾಡೋದಕ್ಕೆ ಕೂತ್ಕೊಂಡಿದ್ದಾರೆ ಅಂತ ಹೈದರಾಬಾದ್ ನವಾಬ್ ಅವರಿಗೆ ಗೊತ್ತಾದಾಗ ಬ್ರಿಟಿಷರ ಹತ್ರ ಹೋಗಿ ಹೇಳ್ಬಿಡ್ತಾರೆ, ಈ ರೀತಿ ಸ್ವಾತಂತ್ರ್ಯ ಹೋರಾಟಕ್ಕಾಗಿ ಎಲ್ಲ ತಯಾರಿ ನಡೀತಾ ಇದೆ, ಸಿದ್ಧತೆಗಳು ನಡೀತಾ ಇವೆ ಅಂತ ಹೇಳ್ಬಿಟ್ಟು. ಇದನ್ನು ಕೇಳಿದಂಥ ಬ್ರಿಟಿಷರು ಸುಮ್ಮನೆ ಇರ್ತಾರಾ? ದೊಡ್ಡ ಸೈನ್ಯವನ್ನು ತಗೊಂಡು ಬರ್ತಾರೆ. ಎಷ್ಟು ದೊಡ್ಡ ಸೈನ್ಯ ಅಂತಂದರೆ ಬಹು ಬಹುತೇಕ ಈ ಭಾಗಗಳಲ್ಲಿ ಅಷ್ಟು ದೊಡ್ಡ ಸೈನ್ಯವನ್ನು ಇಟ್ಕೊಂಡು ಬ್ರಿಟಿಷರು ಯುದ್ಧಕ್ಕೆ ಬಂದಿದ್ದೇ ಇಲ್ಲ. ಕಿತ್ತೂರನ್ನು ಬಿಟ್ಟರೆ ಇದೇ ಅನ್ ಇದೇ ಅಂತ ಹೇಳ್ಬೋದು. ಅಷ್ಟು ದೊಡ್ಡ ಸೈನ್ಯವನ್ನು ತಗೊಂಡು ಬಂದು ಕೋಟೆಯ ಮುಂದ್ಗಡೆ ನಿಂತ್ಕೋತಾರೆ. ಕೋಟೆಯ ಮುಂದ್ಗಡೆ ನಿಂತ್ಕೊಂಡು ಎಷ್ಟು ಪ್ರಯತ್ನ ಪಟ್ಟರೂ ಕೂಡ ಬ್ರಿಟಿಷರಿಗೆ ಕೋಟೆಯ ಬಾಗಿಲುಗಳನ್ನು ದಾಟಿ ಬರೋದಕ್ಕೆ ಆಗೋದಿಲ್ಲ. ನಾನು ಫಸ್ಟಲ್ಲಿ ನಿಮಗೆ ಸ್ಟಾರ್ಟಿಂಗಲ್ಲಿ ತೋರಿಸಿದ್ನಲ್ಲ, ಆ ಬಾಗಿಲುಗಳನ್ನು ದಾಟಿ ಒಳಗಡೆ ಬರೋದಕ್ಕಾಗೋದಿಲ್ಲ. ಅಷ್ಟು ದೊಡ್ಡ ಬಾಗಿಲುಗಳು, ಅಷ್ಟು ಗಟ್ಟಿಯಾಗಿದ್ದಂತಹ ಬಾಗಿಲಿನ ತುಂಡುಗಳು, ಅವುಗಳನ್ನು ದಾಟಿ ಬರೋ ಒಳಗಡೆ ಬರೋದಕ್ಕೆ ಆಗೋದಿಲ್ಲ. ಇತ್ತ ಮುಂಡರಗಿ ಭೀಮರಾವ್, ಕೆಂಚನಗೌಡ ಅವ್ರ ಜೊತೆಗಿದ್ದಂತಹ ಸಹಪಾಠಿಗಳೆಲ್ಲ ತುಂಬ ಖುಷಿ ಆಗ್ತಾರೆ. ಬರೀ ಕೋಟೆನೇ ದಾಟೋಕ್ಕಾಗ್ತಾ ಇಲ್ಲ, ನಮ್ಮ ಮೇಲ್ಗಡೆ ಯಾವ ರೀತಿ ಯುದ್ಧ ಮಾಡ್ತಾರೆ ಅಂತ ಸಂತೋಷದಲ್ಲಿರ್ತಾರೆ. ಬಂದರೆ ಯಾವ ರೀತಿ ಎದುರಿಸ್ಬೇಕು ಅಂತ ಎಲ್ಲ ಸಿದ್ಧತೆಗಳನ್ನು ಮಾಡ್ಕೋತಾ ಇರ್ತಾರೆ. ಆ ಟೈಮಲ್ಲಿ ಮತ್ತೆ ಅವರೇ ನಮ್ಮನ್ನು ಮೋಸ ಮಾಡ್ತಾರೆ ಅನ್ನೋದು ಸಾಬೀತಾಗುತ್ತೆ. ಬಾಗಿಲಲ್ಲಿ ನಿಂತ್ಕೊಂಡಂತಹ, ಬಾಗಿಲು ಕಾಯುವಂತಹ ಸಿಪಾಯಿಗಳು ನಮ್ಮವರೇ ಆದಂಥ ಸಿಪಾಯಿಗಳು, ಮುಂಡರಗಿ ಭೀಮರಾವ್ರ ಜೊತೆಗೆ ಸ್ವಾತಂತ್ರ್ಯ ಹೋರಾಟದಲ್ಲಿ ತೊಡಗಿಕೊಂಡಂತಹ ಸಿಪಾಯಿಗಳೇ ಬಾಗಿಲನ್ನು ತೆರೆದು, ಹೋಗ್ರಪ್ಪ ಬ್ರಿಟಿಷರೇ, ಮುಂಡರಗಿ ಭೀಮರಾಯ್ ಅವರನ್ನು ಸಂಹಾರ ಮಾಡ್ರಿ ಅಂತ ಕಳಿಸ್ಕೊಡ್ತಾರೆ. ವಿಧಿಲಿಖಿತ ಗುರು ಆ ರೀತಿ ಬರೆದಿದ್ದ ದೇವರು ಮುಂಡರಗಿ ಭೀಮರಾಯ್ ಅವರು ಈ ಕೋಟೆಯ ಮೇಲ್ಗಡೆ ಪ್ರಾಣ ಬಿಡಬೇಕು ಅಂತ ಹೇಳ್ಬಿಟ್ಟು ಬರೆದಿದ್ನೋ ಏನೋ ಗೊತ್ತಿಲ್ಲ. ಮುಂಡರಗಿ ಭೀಮರಾವ್ ಅವ್ರಿಗೂ ಮತ್ತು ಬ್ರಿಟಿಷರಿಗೂ ತುಂಬ ದೊಡ್ಡ ಯುದ್ಧ ನಡೆಯುತ್ತೆ. ಇದ್ದಂತಹ ಸ್ವಲ್ಪ ಸ್ವಲ್ಪ ಸ್ವಾತಂತ್ರ್ಯ ಹೋರಾಟಗಾರರು ಮುಂಡರಗಿ ಭೀಮರಾಯ್ ಮತ್ತು ಕೆಂಚನಗೌಡ ಅವರ ಜೊತೆ ಸೇರಿ ಬ್ರಿಟಿಷರೊಟ್ಟಿಗೆ ಹೋರಾಟವನ್ನು ಮಾಡ್ತಾರೆ. ಕೆಲವೊಂದಿಷ್ಟು ಇತಿಹಾಸಕಾರರು ಹೇಳೋ ಪ್ರಕಾರ ಮುಂಡರಗಿ ಭೀಮರಾಯ್ ಅವರನ್ನು ಬ್ರಿಟಿಷರು ಇದೇ ಕೋಟೆ ಮೇಲ್ಗಡೆ ಸಂಹಾರ ಮಾಡಿದ್ರು, ಅವ್ರಿಗೂ ಅವ್ರಿಗೂ ಯುದ್ಧ ಆಯಿತು, ಯುದ್ಧ ಆದಮೇಲೆ ಇದೇ ಕೋಟೆ ಮೇಲ್ಗಡೆ ಸಂಹಾರ ಮಾಡಿದ್ರು ಅಂತ ಕೆಲವೊಂದಿಷ್ಟು ಇತಿಹಾಸಕಾರರು ಹೇಳ್ತಾರೆ. ಇನ್ನು ಕೆಲವೊಂದಿಷ್ಟು ಇತಿಹಾಸಕಾರರು ಮುಂಡರಗಿ ಭೀಮರಾಯ್ ಅವರು ತನ್ನ ಇಬ್ಬರು ಪತ್ನಿಗಳು ಮತ್ತು ಹನ್ನೆರಡು ವರ್ಷದ ಮಗ ಇದ್ದ ಕಾರಣ ಅವರನ್ನು ಬ್ರಿಟಿಷರು ಕಿಡ್ನಾಪ್ ಮಾಡಿರ್ತಾರೆ. ಕಿಡ್ನಾಪ್ ಮಾಡಿದಾಗ ತುಂಬಾ ಕೋಪಗೊಂಡಿರ್ತಾನೆ. ಕೋಪಗೊಂಡು ಆ ಬ್ರಿಟಿಷರ ಮೇಲೆ ಮುಂಡರಗಿ ಭೀಮರಾಯ್ ದಾಳಿ ಮಾಡಿರ್ತಾನೆ. ದಾಳಿ ಮಾಡಿ ಆಯುಧಗಳನ್ನೆಲ್ಲ ತಗೊಂಡು ಬಂದು ಯುದ್ಧಕ್ಕೆ ಸಿದ್ಧವಾಗ್ತಾ ಇರ್ತಾನೆ. ಇಬ್ಬರು ಪತ್ನಿಗಳನ್ನು ಮತ್ತು ಮಗನನ್ನು ಬಿಡಿಸ್ಕೊಂಡು ಬರಬೇಕು ಅನ್ನೋ ಕಾರಣಕ್ಕೆ ಯುದ್ಧ ಮಾಡೋದಕ್ಕೆ ತಯಾರಾಗ್ತಾ ಇರ್ತಾನೆ. ಆ ಸಮಯದಲ್ಲಿ ಬ್ರಿಟಿಷರು ನೇರ ನೇರ ಮುಂಡರಗಿ ಭೀಮರಾಯ್ ಅವ್ರ ಮೇಲೆ ದಾಳಿ ಮಾಡಿ ಅವರನ್ನು ಅಟ್ಟಿಸ್ಕೊಂಡು ಬಂದು ಈ ಕೋಟೆ ಹತ್ರ ಬರ್ತಾರೆ. ಈ ಕೋಟೆಯಲ್ಲಿ ಮುಂಡರಗಿ ಭೀಮರಾಯ್ ಅವರು ಸಿಗೋದಿಲ್ಲ. ಮತ್ತೆ ಕೋಟೆನ ಇಳಿದು ಬೇರೆ ಕಡೆ ಓಡೋಗ್ತಾರೆ. ಅಲ್ಲಿ ಹೋಗ್ಬಿಟ್ಟು ಮುಂಡರಗಿ ಭೀಮರಾಯ್ ಅವರನ್ನು ಸಂಹಾರ ಮಾಡಿದ್ರು ಅಂತ ಕೆಲವೊಂದಿಷ್ಟು ಇತಿಹಾಸಕಾರರು ಹೇಳ್ತಾರೆ. ಆದರೆ ಇದಕ್ಕೆ ಯಾವುದೇ ಆಗಿರುವಂತಹ ಕರೆಕ್ಟ್ ಆಗಿರುವಂಥ ಇನ್ಫಾರ್ಮೇಷನ್ ಇವತ್ತಿಗೂ ಕೂಡ ಇಲ್ಲ. ಆದರೆ ಮುಂಡರಗಿ ಭೀಮರಾಯ್ ಅವರ ಇತಿಹಾಸವನ್ನು ನೋಡಿದಾಗ ಅವರು ಈ ಕೋಟೆಯ ಮೇಲ್ಗಡೆ ಸಾವನ್ನಪ್ಪಿಲ್ಲ ಅನ್ನೋದು ಕಂಡುಬರುತ್ತೆ. ಆದರೆ ಗುರು, ಒಂದಂತೂ ಸತ್ಯ, ಯಾವುದೋ ಉತ್ತರ ಭಾರತದಲ್ಲಿ ನಡೆದಂತಹ ಭಾರತದ ಮೊಟ್ಟ ಮೊದಲ ಸ್ವಾತಂತ್ರ್ಯ ಸಂಗ್ರಾಮ ಅಂತ ಕರೆಸ್ಕೊಳ್ಳುವಂತಹ ಸಿಪಾಯಿ ದಂಗೆ ಅಂತ ಹೆಸರನ್ನು ಪಡೆದುಕೊಂಡಿರುವಂತಹ ಸಾವಿರದ ಎಂಟುನೂರ ಐವತ್ತೇಳರ ಮೊಟ್ಟ ಮೊದಲ ಭಾರತೀಯ ಸ್ವಾತಂತ್ರ್ಯ ಸಂಗ್ರಾಮ ಅಂತೀವಲ್ಲ, ಅದು ನಡೆಯೋಕ್ಕಿಂತ ಮುಂಚೆನೆ ನಮ್ಮ ಕರ್ನಾಟಕದಲ್ಲಿ ಹಲವಾರು ಭಾಗಗಳಲ್ಲಿ ಬ್ರಿಟಿಷರ ವಿರುದ್ಧ ಮೊದಲ ಸ್ವಾತಂತ್ರ್ಯ ಸಂಗ್ರಾಮಗಳು ನಡೆದು ಹೋಗಿದ್ವು. ಎಲ್ಲ ಭಾರತವೂ ಕೂಡ ಒಟ್ಟಾಗಿ ಎಲ್ಲರೂ ಕೂಡ ಮಾತಾಡಿಕೊಂಡು ನಾವೆಲ್ಲರೂ ಒಟ್ಟಾಗಿ ನಿಲ್ಲೋಣ, ಹದಿನೆಂಟುನೂರ ಐವತ್ತೇಳರ ಹದಿನೆಂಟುನೂರ ಐವತ್ತೇಳರ ಮೇ ತಿಂಗಳಲ್ಲಿ ಈ ರೀತಿ ಸ್ವಾತಂತ್ರ್ಯ ಸಂಗ್ರಾಮವನ್ನು ಮಾಡೋಣ ಅಂತ ಹೇಳ್ಬಿಟ್ಟು ಇಡೀ ಭಾರತವೇ ಒಟ್ಟಾಗಿ ನಿಂತಿದ್ದರಿಂದ ಅದು ಬೆಳಕಿಗೆ ಬಂತು. ಕರ್ನಾಟಕದಲ್ಲಿ ಅದಕ್ಕಿಂತ ಮುಂಚೆ ಸಂಗೊಳ್ಳಿ ರಾಯಣ್ಣವ್ರು ಮಾಡಿದರು, ಅಂದರೆ ಕಿತ್ತೂರು ಸಂಸ್ಥಾನ. ಅದಾದಮೇಲೆ ಮುಂಡರಗಿ ಭೀಮರಾವ್ ಅವರು, ನರಗುಂದದ ಬಾಬಾ ಸಾಹೇಬ್ ಅವರು, ಮತ್ತು ಕೆಂಚನಗೌಡರು, ಈ ನಮ್ಮ ದೇಸಾಯಿ ಮನೆತನದವರು, ಈ ರೀತಿ ಹಲವಾರು ರಾಜಮನೆತನಗಳು ಕರ್ನಾಟಕದಲ್ಲಿ ಬ್ರಿಟಿಷರ ವಿರುದ್ಧ ನೀವು ಊಹೆಯನ್ನು ಕೂಡ ಮಾಡಲಿಕ್ಕಾಗೋದಿಲ್ಲ, ಅಷ್ಟರ ಮಟ್ಟಿಗೆ ದೊಡ್ಡದಾಗಿರುವಂಥ ಹೋರಾಟಗಳನ್ನು ಮಾಡಿದವೆ. ಒಂದೊಂದು ಯುದ್ಧಗಳಲ್ಲಂತೂ ಬ್ರಿಟಿಷರು ಕನ್ನಡಿಗರನ್ನು ಸೋಲಿಸಬೇಕು ಅಂತಂದರೆ ಇಡೀ ಕಂಪನಿ ಸರ್ಕಾರದ ಸೈನ್ಯವೇ ಬರಬೇಕಾಗಿತ್ತು. ಅಂತಹ ದೊಡ್ಡ ಯುದ್ಧಗಳು. ಕಿತ್ತೂರು ಯುದ್ಧನೇ ತಗೊಳ್ಳಿ, ಆಂಗ್ಲೋ ಕಿತ್ತೂರು ಯುದ್ಧಗಳನ್ನು ತಗೊಂಡಾಗ ಎರಡೂ ಯುದ್ಧಗಳಲ್ಲೂ ಕೂಡ ಇಡೀ ಕಂಪನಿ ಸರ್ಕಾರವೇ ಬಂದಿರುತ್ತೆ ಕಿತ್ತೂರು ಮೇಲೆ ಯುದ್ಧ ಮಾಡೋದಕ್ಕೆ. ಪುಟ್ಟ ರಾಜ್ಯಗಳು, ಅತಿ ಅತಿ ಪುಟ್ಟ ರಾಜ್ಯಗಳಲ್ಲಿ ಪುಟ್ಟ ರಾಜ್ಯ ಕಿತ್ತೂರು. ಅಂಥ ಒಂದು ಪುಟ್ಟ ರಾಜ್ಯವನ್ನೇ ಎದುರಿಸಬೇಕು ಅಂತ ಅಂದಾಗ ಕಂಪನಿ ಸರ್ಕಾರದ ಪೂರ್ತಿ ಸೈನ್ಯ ಬರಬೇಕಾಗುತ್ತೆ ಅಂತಂದರೆ ಕನ್ನಡಿಗರಲ್ಲಿದ್ದಂಥ ಕೆಚ್ಚೆದೆ, ಕನ್ನಡಿಗರಲ್ಲಿದ್ದಂಥ ಹೋರಾಟದ ಕಿಚ್ಚು, ಬ್ರಿಟಿಷರ ಮೇಲಿದ್ದಂಥ ಕೋಪ, ಇದರಿಂದನೇ ನಾವು ಊಹಿಸ್ಕೊಬೋದು ಇದರಿಂದನೇ ನಾವು ಊಹಿಸ್ಕೊಳ್ಬೋದು. ಇದಾಗಿತ್ತು ಕೊಪ್ಪಳ ಕೋಟೆಯ ಒಂದು ಲಾಗು. I hope ಈ ಲಾಗ್ ನಿಮಗೆಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ನಿಮಗೋಸ್ಕರ ಒಳ್ಳೊಳ್ಳೆ ಲಾಗ್ಸನ್ನು ತೊಗೊಂಡು ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Take care, bye bye. ನೋಡಿ ಗುರು, ಈ ಜಾಗದಲ್ಲಿ ಒಂದು ದೊಡ್ಡ ತುಪಾಕಿ ಬಿದ್ದಿದೆ ಅಂತ ಹೇಳುತ್ತಾರೆ ಒಬ್ಬರು ಇತಿಹಾಸಕಾರರು ಹೇಳೋದಿಲ್ಲಿ. ಅಯ್ಯೋ, ನೀರು ನಿಂತ್ಕೊಂಡಿದೆಯಲ್ಲ ಗುರು. ಇದನ್ನು ಉತ್ಖನನ ಮಾಡಿದ್ರೆ ಆ ತುಪಾಕಿ ಸಿಗುತ್ತೆ ಅಂತ ಹೇಳ್ತಾರೆ. ತುಂಬ ದೊಡ್ಡ ತುಪಾಕಿ, ಅದನ್ನು ಉಪಕರಣಗಳನ್ನು ಬಳಸಿಯೇ ಎತ್ತಬೇಕು, ಅದು ಮನುಷ್ಯರಿಂದ ಎತ್ತೋಕ್ಕಾಗಲ್ಲ, ಅಷ್ಟು ದೊಡ್ಡ ತುಪಾಕಿ ಅಂದರೆ. ಐದನೇ ಸುತ್ತಿನ ಕೋಟೆ ನೋಡಿ ಗುರು. ಐದನೇ ಸುತ್ತಿನ ಕೋಟೆಯ ಪಕ್ಕದಲ್ಲಿರುವಂತಹ ವಾಚ್ ಟವರ್ಗೆ ಹೋಗೋದಕ್ಕೆ ದಾರಿ ಇದು. ಬಂದ್ಬಿಟ್ಟು ನಾಲ್ಕನೇ ಸುತ್ತಿನ ಕೋಟೆಯ ವ್ಯೂ ನೋಡಿ, ಈ ರೀತಿ ಇದೆ. ಆಹಾ ಆಹಾ, ದೀಪಾವಳಿ ದೀಪಾವಳಿ ನೋಡಿ ಗುರು.
ಕೊಪ್ಪಳ ಪೂರ್ತಿ ಲೈಟ್ ಹೌಸ್ ಥರ ಕಾಣ್ತಾ ಇದೆ. ಸಂಜೆ ಆಗ್ತಾ ಬಂತು, ಎಲ್ಲ ಲೈಟ್ಸು ಆನ್ ಆಗಿದೆ. ನೋಡೋದಕ್ಕೆ ಮಜಾ ಗುರು. ರಾತ್ರಿ ಹೊತ್ತಲ್ಲಿ ಬಂದರೆ ಇನ್ನೂ ಮಜಾ ಇರುತ್ತೆ. ಆದರೆ ಏನು ಮಾಡೋಕ್ಕಾಗಲ್ಲ, ಇಲ್ಲಿ ರಾತ್ರಿ ಹೊತ್ತು ಬರೋಕ್ಕಾಗಲ್ಲ. ಹೀಗಾಗಿ ಇದು ನಾಲ್ಕನೇ ಸುತ್ತಿನ ಕೋಟೆಯ ಪ್ರಾಂಗಣ. ಅಂದರೆ ನಾಲ್ಕನೇ ಸುತ್ತಿನ ಕೋಟೆಯ ವಾಚ್ ಟವರ್ ನೋಡಿ ಹೇಗಿದೆ. ಇದೆಲ್ಲ ಅದೇ. ಇದು ದೇವಸ್ಥಾನ ನೋಡಿ. ಇದು ನಾಲ್ಕನೇ ಸುತ್ತಿನ ಕೋಟೆಯ ಒಳಗಡೆ ಇರುವಂತಹ ಒಂದು ಏರಿಯಾ. ಇಲ್ಲಿ ಆ ಟೈಮಲ್ಲಿ ಸುಮಾರು ಮನೆಗಳಿದ್ವು, ಸುಮಾರು ವ್ಯಕ್ತಿಗಳು ವಾಸ ಮಾಡ್ತಾಯಿದ್ರು, ಹಲವಾರು ವ್ಯಕ್ತಿಗಳು ವಾಸ ಮಾಡ್ತಾ ಇದ್ದಂತಹ ಜಾಗ ಇದು. ಆಹಾ ಆಹಾ, ತುಂಬ ಚೆನ್ನಾಗಿದೆ ಗುರು ಇದಂತೂ. ನೋಡಿ ಈ ರೀತಿ ಇದೆ. ಇದು ಮೂರನೇ ಸುತ್ತಿನ ಕೋಟೆಯ ಬಾಗಿಲು. ಏ ಸಾರಿ, ನಾಲ್ಕನೇ ಸುತ್ತಿನ ಕೋಟೆಯ ಬಾಗಿಲು. ನೋಡಿ ಗುರು, ಇದು ಬಂದ್ಬಿಟ್ಟು ನಾಲ್ಕನೇ ಸುತ್ತಿನ ಕೋಟೆಯ ಬಾಗಿಲು ಯಾವ ರೀತಿ ಇದೆ ಅಂತ ಹೇಳ್ಬಿಟ್ಟು. ಕತ್ಲಾಗಿದೆ, ಸರಿಯಾಗಿ ಕಾಣಿಸ್ತಾ ಇದೆಯೋ ಇಲ್ವೋ ಗೊತ್ತಿಲ್ಲ.